ಆಯೋಗ ರೆಕಮಂಡ್ ಮಾಡಿದಾರಲ್ಲ ಯಾವ ಆಯೋಗ ಆ ಮಾಡಿದ್ ಮಾಡ್ತಾ ಇದಾರೆ ಯಾವ ಜಿಲ್ಲಾ ಆಗ್ಬೇಕು ಈಗ ಗೋಕಾಕು ಅಲ್ಲ ಈಗ ನೋಡ್ರಿ ಹೇಳ ಗೋಕಾಕು ಚಿಕ್ಕೋಡಿ ಜಿಲ್ಲೆ ಆಗ್ಬೇಕಂತ ಆಯೋಗ ಏನ್ ರೆಕಮಂಡ್ ಮಾಡಿದಲ್ಲ ಆಯೋಗ ಪ್ರಕಾರ ಮಾಡಿ ಅಂತ ಕೇಳ್ತಾ ಇದ್ವಿ ಯಾಕಂದ್ರೆ ಈಗ ಹದಿನೈದು ತಾಲೂಕು ಈಗ ಅಂದ್ರೆ ಒಂದೊಂದ್ ಜಿಲ್ಲೆಗೆ ಆದ್ರೆ ಐದೇ ತಾಲೂಕ್ ಬರ್ತಾವ ಆಗ್ಬೇಕು ಯಾಕಂದ್ರೆ ಆಡಳಿತ ದೃಷ್ಟಿಯಿಂದ ಮಂದಿಗೆ ಯಾಕಂದ್ರೆ ಬೆಳಗಾವ್ ರೀ ಖಾನಾಪುರ್ ಸ್ಟಾರ್ಟ್ ಮಾಡಿ ಅತನಿ ತಕ ಎರಡ್ ನೂರ್ ಕಿಲೋಮೀಟರ್ ಮೇಲ್ಪಟ್ಟ ದೂರ ಇದೆ ಅದಕ್ಕೆ ಸಾರ್ವಜನಿಕ ತೊಂದರೆ ಆಗ್ತೈತಿ ಯಾವ ಸರ್ಕಾರ ಆಯೋಗ ರಿಕಮೆಂಡ್ ಮಾಡಿದಲ್ಲ ಕಾನೂನು ಪ್ರಕಾರ ಅವ್ನ ಮಾಡ್ಬೇಕ ಅವ್ನು ಮಾಡ್ಬೇಕಂದ್ರೆ ಚಿಕ್ಕೋಡಿ ಗೋಕಾಕ್ ಫಿಟ್ ಆಗ್ತೈತಿ ಮಾಡತ್ತೆ ಓದ್ತಾ ಇದೆ ಈಗ ಜನನೋ ಸ್ಟ್ರೈಕ್ ಮಾಡಿದ್ರೆ ನಮ್ಗೆ ಬೋಕಾಕಲ್ರಿ ಸೊ ನಾವೆಲ್ಲ ಸಪೋರ್ಟ್ ಮಾಡಿದೆವು ಆದಷ್ಟು ಬೇಗನೆ ಗೌರ್ಮೆಂಟ್ ಡಿಸಿಷನ್ ತೊಂದ್ರೆ ಒಳ್ಳೇದಾಗ್ತೈತ್ರಿ ಈಗ ಅದ ಏನಿಲ್ಲ ರೀ ಜಿಲ್ಲಾ ಎಲ್ಲ ಶಾಸಕರಿಗೆ ಬೈಲೊಂಗಲ್ ಒಂದು ವಿಚಾರ ಬೇರೆ ಬರ್ತೈತಿ ಆತನಿದ ಒಂದ್ ವಿಚಾರ ಬೇರೆ ಐತೆ ಅದಕ್ಕೆ ಎಲ್ಲಾರು ಕೂಡಿ ವಿಶ್ವಾಸ ಆಗಿ ಬಂದ್ಬಿಟ್ರೆ ಈಸಿಯಾಗಿ ಮುಗಿತೈತಿ ಅದು ಅದಕ್ಕಿನ್ನೆಲ್ಲ ಉಸ್ತ ಇಬ್ಬರು ಸಚಿವರು ಅದಾರ ಜಿಲ್ಲಾದಾಗ ಅವ್ರೆಲ್ಲಾರನ್ನು ಕೂರಿಸ್ಬೇಕು ಮಾಡ್ಬೇಕು ನಮಗ್ ಗೋಕಾಕ್ ಜಿಲ್ಲಾ ಆಗ ನಮ್ದು ಒತ್ತಾಯ್ ನಮ್ ತಾಲೂಕಾ ನಮ್ ಜಿಲ್ಲೆ ಆಗ ನಮ್ದು ಒತ್ತಾಯ ಇದೆ ಮತ್ತೆ ಅದಕ್ಕೆ ಆಯೋಗ ರಿಕಮೆಂಡ್ ಮಾಡಿದೆ ಅದೇ ಪ್ರಕಾರ ಮಾಡಿದ್ರೆ ಸೂಕ್ತ ಅಂತ ನನ್ನ ಅಭಿಪ್ರಾಯ ಅವನಲ್ಲಿ ಅವನ ಬಿಜಾಪುರ ಬಿಜಾಪುರ ಹಾಕಿಬಿಡ್ರಿ ಸ್ನೇಹಿತರಿಗೆ I'm in the